ಕಣ್ಣಿನ ಉಚಿತ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಮತ್ತು ಮಧುಮೇಹ ತಪಾಸಣೆ ಶಿಬಿರ ನಡೆಯಲಿದೆ. ಅದಕ್ಕೆ ಆಗಮಿಸಿರ್ತಕ್ಕಂತಹ ಮತ್ತು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರ್ತಕ್ಕಂಥ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಎ.ಜಿ. ನಾಯ್ಕ ಅವರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತೇನೆ.
ಸಿದ್ದಾಪುರ ಲಯನ್ಸ್ ಕ್ಲಬ್ಬಿನ ವತಿ ತಜ್ಞ ವೈದ್ಯರ ನೇತೃತ್ವದಲ್ಲಿ ಮಾಡ್ತಕ್ಕಂಥ ಒಂದು ಶಸ್ತ್ರಚಿಕಿತ್ಸಾ ಶಿಬಿರ ಇಲ್ಲಿ ಶಂಕರ ಮಠದಲ್ಲಿ 30ನೇ ತಾರೀಕು ನಾವೇನು ಆಯೋಜನೆ ಮಾಡಿದ್ದೇವೆ, ಅದರಲ್ಲಿ ಹೆಚ್ಚಿನ ಸಾರ್ವಜನಿಕರು ಭಾಗವಹಿಸಬೇಕು ಅಂತ ಅಪೇಕ್ಷೆ ಇದೆ. ಅಲ್ಲಿ ಕುಮಟಾ ಲಯನ್ಸ್ ರೇವಣ್ಕರ್ ಕಣ್ಣಿನ ಆಸ್ಪತ್ರೆಯ ವೈದ್ಯರು ಮತ್ತು ಸಿಬ್ಬಂದಿ ವರ್ಗದವರು ಬಂದು ಕಣ್ಣಿನ ತಪಾಸಣೆ ಮಾಡ್ತಾರೆ. ಅವರು ಆಯ್ಕೆಯಾದ ಫಲಾನುಭವಿಗಳನ್ನು ಕುಮಟಾಕ್ಕೆ ತಕ್ಷಣ ಕರ್ಕೊಂಡೋಗಿ ಅಲ್ಲಿ ಶಸ್ತ್ರಚಿಕಿತ್ಸೆ ಮಾಡಿಸಿ ಮತ್ತೆ ವಾಪಸ್ ಕಳಿಸುವಂಥದ್ದು ವ್ಯವಸ್ಥೆಯನ್ನು ನಾವು ಆಯೋಜನೆ ಮಾಡಿದ್ದೇವೆ. ಇದರಲ್ಲಿ ವಿಶೇಷತೆ ಅಂತಂದರೆ, ಜಿಲ್ಲಾ ಬ್ಲೈಂಡ್ ಕಂಟ್ರೋಲ್ ಸೊಸೈಟಿ, ಅಂದರೆ ದೃಷ್ಟಿದೋಷ ನಿವಾರಣಾ ಸಮಿತಿ ಅಂತ ಏನು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿದೆ. ಅದರ ಮೂಲಕ ಕಣ್ಣಿನ ಆಸ್ಪತ್ರೆ ಇರೋಲ್ಲಿ ಸ್ಥಳೀಯ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಈ ಥರ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡ್ತಕ್ಕಂಥ ಒಂದು ಸೌಲಭ್ಯವನ್ನು ಸರ್ಕಾರ ಮತ್ತು ಸ್ವಯಂ ಸೇವಾ ಸಂಸ್ಥೆಗಳ ಜೊತೆಗೂಡಿ ಮಾಡ್ತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ. ಇದರಲ್ಲಿ ಸಾರ್ವಜನಿಕರು ಹೆಚ್ಚಿನ ಪ್ರಯೋಜನ ಪಡ್ಕೊಳ್ಬೇಕು ಅಂತ ಅಪೇಕ್ಷೆ. ಯಾಕೆ ಅಂತಂದರೆ, ಬಹುಶಃ ಒಂದು ಪ್ರೈವೇಟ್ ಡಾಕ್ಟ್ರ್ ಹತ್ರ ಹೋಗಿ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಕೊಂಡ್ರೆ ಸುಮಾರು 10ರಿಂದ 12 ಸಾವಿರ ರೂಪಾಯಿಗಳವರೆಗೆ ಏನು ಒಬ್ಬರಿಗೆ ಖರ್ಚು ಬರ್ತದೆ. ಅದು ವಿಶೇಷವಾಗಿ ಬಡವರಿಗೆ ಮತ್ತು ಕೆಳ ಮಧ್ಯಮ ವರ್ಗದವರಿಗೆ ಇದು ಉಚಿತವಾಗಿ ನಾವು ಮಾಡಿಸ್ಕೊಡೋಂಥ ಶಸ್ತ್ರಚಿಕಿತ್ಸೆ ಆಗಿದ್ದರಿಂದ ಒಳ್ಳೆ ರೀತಿಯಲ್ಲಿ ಶಸ್ತ್ರಚಿಕಿತ್ಸೆ ಮತ್ತು ದೃಷ್ಟಿಯನ್ನು ಮತ್ತೆ ಪುನಃ ಪಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿದ್ದರಿಂದ ಸದುಪಯೋಗ ಪಡಿಸ್ಕೊಳ್ಬೇಕು ಅನ್ನುವಂಥದ್ದು ಅಪೇಕ್ಷೆ. ಇತ್ತೀಚಿನ ವರ್ಷಗಳಲ್ಲಿ, ಕೆಲವು ವರ್ಷಗಳಿಂದ ನಾವು ಸಿದ್ದಾಪುರ ಲಯನ್ಸ್ ಕ್ಲಬ್ಬಿನ ವತಿಯಿಂದ ಈ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿರಲಿಲ್ಲ. ಈ ವರ್ಷ ಇದನ್ನು ವಿಶೇಷವಾಗಿ ನಮ್ಮದೇ ಆದಂಥ ಲಯನ್ಸ್ ಕಣ್ಣಿನ ಆಸ್ಪತ್ರೆ ಕುಮಟಾದಲ್ಲಿದೆ, ಅದರ ಮೂಲಕ ಪ್ರಯೋಜನ ತಗೊಳ್ಳೋದಕ್ಕೆ ನಾವು ಈ ಹೆಜ್ಜೆಯನ್ನು ಇಡ್ತಾ ಇದ್ದೀವಿ. ಇದರ ಇನ್ನೊಂದು ಉದ್ದೇಶ ಅಂತಂದರೆ, ಬಹುಶಃ ಸಿದ್ದಾಪುರ ಲಯನ್ಸ್ ಕ್ಲಬ್ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅತಿ ಹಿರಿಯ ಕ್ಲಬ್, 52 ವರ್ಷಗಳನ್ನು ದಾಟಿರ್ತಕ್ಕಂಥ ಕ್ಲಬ್. ಇಷ್ಟೊತ್ತಿಗೆ ಸುಮಾರು ಒಂದು 32 ಕಣ್ಣಿನ ಶಸ್ತ್ರಚಿಕಿತ್ಸಾ ಶಿಬಿರಗಳನ್ನು ಏರ್ಪಡಿಸಿದ್ದೇವೆ. ನಮ್ಮ ಅಂಕಿಅಂಶದ ಪ್ರಕಾರ ಸುಮಾರು 10,000ಕ್ಕೂ ಹೆಚ್ಚು ಜನ ಶಸ್ತ್ರಚಿಕಿತ್ಸೆಯನ್ನು ಉಚಿತವಾಗಿ ಪಡ್ಕೊಂಡು ಈವರೆಗೆ ಅದರ ದೃಷ್ಟಿಯನ್ನು ಡಯಾಬಿಟಿಸ್ ಡಿಟೆಕ್ಷನ್ ಕ್ಯಾಂಪ್ ಅದನ್ನು ಉಚಿತವಾಗಿ ನಾವು ಮಾಡ್ತೇವೆ.
ಆಸ್ಪತ್ರೆಗಳಲ್ಲಿ ಒಬ್ಬರು ಡಯಾಬಿಟಿಸ್ ಚೆಕಪ್ ಮಾಡೋಕ್ಕೆ ಹೋದರೆ ಕನಿಷ್ಠ ಒಂದು 100, 150 ರೂಪಾಯಿ, 200 ರೂಪಾಯಿವರೆಗೂ ಖರ್ಚು ಬರುವಂಥ ಸಾಧ್ಯತೆ ಇದೆ. ಆದರೆ ಇಲ್ಲಿ ಎಷ್ಟೇ ಜನ ಬಂದರೂ ಉಚಿತವಾಗಿ ಮಾಡೋದಕ್ಕೆ ನಾವು ವ್ಯವಸ್ಥೆಯನ್ನು ಕಲ್ಪಿಸ್ತಾ ಇದ್ದೇವೆ. ಅಲ್ಲಿ ಆಯ್ಕೆ ಆದಂಥ ಈ ಕಣ್ಣಿನ ಶಸ್ತ್ರಚಿಕಿತ್ಸೆಗೆ ಏನು ಆಯ್ಕೆ ಆಗ್ತಾರೆ ಅವರಿಗೆ ಊಟೋಪಚಾರದ ವ್ಯವಸ್ಥೆ ಕೂಡ ನಾವು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಕೂಡ ಸಿದ್ದಾಪುರ ಲಯನ್ಸ್ ಕ್ಲಬ್ಬಿನ ಎಲ್ಲ ಕಾರ್ಯಕ್ರಮಗಳಿಗೆ ಎತ್ತರದಲ್ಲಿ ನಿಲ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತ ನಾವು ಅಂದ್ಕೊಂಡಿದ್ದೇವೆ. ತಮ್ಮ ಮೂಲಕ ಸಾರ್ವಜನಿಕರಿಗೆ ಇದು ತಲುಪೋದ್ರ ಮೂಲಕ ಇದರ ಪ್ರಯೋಜನ ಹೆಚ್ಚಿನ ಮಟ್ಟದಲ್ಲಿ ಪಡ್ಕೊಳ್ಳಿ ಅನ್ನುವಂಥ ಅಪೇಕ್ಷೆ. ಇನ್ನೂ ಕೆಲವು ವಿಚಾರಗಳನ್ನು ಲಯನ್ ಜಿ ಜಿ ಹೆಗಡೆ ಅವರು ಕೊಡಬೇಕು.
ಎಲ್ಲ ಫಲಾನುಭವಿಗಳನ್ನು ಅಲ್ಲಿಗೆ ನಾವು ವಾಹನದ ಮೂಲಕವಾಗಿ ಕರೆದೊಯ್ದು ಮತ್ತೆ ವಾಹನದ ಮೂಲಕವಾಗಿ ಕರೆದುಕೊಂಡು ಬಂದು ಶಿಬಿರವನ್ನು ಯಶಸ್ವಿಗೊಳಿಸ್ತಕ್ಕಂತಹದ್ದು ತುಂಬ ಉಪಯುಕ್ತವಾದಂತಹದ್ದು. ಅದಕ್ಕೆ ವಾಹನ ಬರ್ತದೆ, ಆ ವಾಹನದಲ್ಲಿ ಡಾಕ್ಟರ್ಸ್ ಕೂಡ ಬರ್ತಾರೆ, ಆಮೇಲೆ ತಜ್ಞರು ಬರ್ತಾರೆ. ಅವರು ಅದನ್ನೆಲ್ಲವನ್ನು ವ್ಯವಸ್ಥೆಗೊಳಿಸ್ತಕ್ಕಂತಹ ಒಂದು ವಿವರ ಇದೆ. ಆಗ ಮತ್ತೆ ನಮ್ಮನ್ನು.
ಅಂದ್ರೆ ಅದನ್ನು ನಾವು ಸೂಚನೆ ಕೊಟ್ಟಿದ್ದೇವೆ, ಸಿದ್ಧತೆಯೊಂದಿಗೆ ಬರಬೇಕು ಅಂತ. ಸುಮಾರು ಜನರಿಗೆ ಗೊತ್ತಿರ್ತದೆ ನಮ್ಮದು ಕಣ್ಣಿನ ಪೊರೆ ಬಂದಿದೆ, ನಮ್ಮದು ಆಪರೇಷನ್ ಆಗಬೇಕಾದ ಅನಿವಾರ್ಯತೆ ಇದೆ ಅಂತೇಳಿ. ಅಂಥವರು ಸಿದ್ಧತೆಯೊಂದಿಗೆ ಬಂದರೆ ತಕ್ಷಣ ಕರ್ಕೊಂಡೋಗಿ ಮರುದಿವಸನೇ ಆಪರೇಷನ್ ಭಾನುವಾರ.
76ನೇ ಗಣರಾಜ್ಯೋತ್ಸವದ
ಒಂದು ಮೆಗಾ ಕ್ಯಾಂಪ್ ಅಂತಲೇ ಹೇಳ್ಬೋದು. ಇದು ಬಹುಶಃ ಲಯನ್ಸ್ ಕ್ಲಬ್ ವ್ಯವಸ್ಥೆಯಲ್ಲಿ 52 ವರ್ಷದಲ್ಲಿ ಪರಿಸರಕ್ಕೆ ಸಂಬಂಧಪಟ್ಟದ್ದು, ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು, ಡೆಂಟಲ್ ಹೆಲ್ತ್ ಚೆಕಪ್ ಆಗಲಿ, ಶಿಕ್ಷಕರಿಗೆ ಉತ್ತಮ ತರಬೇತಿ ಕೊಡುವುದರ ಮುಖಾಂತರವಾಗಲಿ, ಪರಿಸರಕ್ಕೆ ಸಂಬಂಧಪಟ್ಟ ಒಂದು ಕಾರ್ಯಕ್ರಮಗಳಾಗಲಿ, ಈ ಥರ ಸಾಮಾಜಿಕ ಚಟುವಟಿಕೆಗಳನ್ನು ಮಾಡ್ಕೊತ ಬಂದಿದ್ದೀವಿ. ಅದೇ ರೀತಿ ನಾವೆಲ್ಲರೂ ನಮ್ಮ PDG governor Ravi ಹೆಗಡೆರು, ನಮ್ಮ ಜಿ ಜೆ ಹೆಗಡೆರು ಮಾಡಿದ ನಿರ್ದೇಶನ, ಎಲ್ಲ ಲಯನ್ಸ್ ಕ್ಲಬ್ ಸದಸ್ಯರ ನಿರ್ದೇಶನದ ಮೇರೆಗೆ ಇಂಥ ಒಂದು ಸಾರ್ವಜನಿಕ ಸೇವೆಗಾಗಿ ಒಂದು ಒಳ್ಳೆಯ ಕೆಲಸವನ್ನು ಮಾಡೋಣ ಅನ್ನೋ ಒಂದು ದೃಷ್ಟಿಯಲ್ಲಿ ಒಂದು ಮೆಗಾ ಕ್ಯಾಂಪ್ ಸುಮಾರು ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ, 500ರಿಂದ 1000 ಜನ ಕೂಡ ಇಲ್ಲಿ ಬರ್ಬೋದು. ನುರಿತ ತಜ್ಞ ವೈದ್ಯರು ಆಮೇಲೆ ಆಪರೇಷನ್ ಕ್ಯಾಂಪ್ ವ್ಯವಸ್ಥೆ ಮಾಡ್ತೀವಿ. ಅದಲ್ಲದೆ ಇದು ಈ ಕ್ಯಾಂಪ್ ಅಲ್ಲದೆ ಮೊನ್ನೆ ಜಿ ಜೆ ಹೆಗಡೆರು ಹೇಳ್ದಂಗೆ cancer awareness camp, cancer detection camp ಮತ್ತು ಈ ಹದಿಹರೆಯದ ಹೆಣ್ಮಕ್ಳಲ್ಲಿ ಕೆಲವೊಂದು ಸಮಸ್ಯೆಗಳು ಏನು ತಲೆದೋರ್ತವೋ ಅದನ್ನು ನುರಿತ ವೈದ್ಯರು, ವೈದ್ಯಾಧಿಕಾರಿಗಳಿಂದ ಅವರಿಗೆ ಅದನ್ನು ಬಗ್ಗೆ ಅವೇರ್ನೆಸ್ ಕೊಡುವ ಮೂಲಕ ಆ ಒಂದು ಕ್ಯಾಂಪ್ಗಳನ್ನು ಮಾಡಬೇಕಂತ ತೀರ್ಮಾನದಲ್ಲಿ ಇದ್ದೀವಿ. ಅದು ಮುಂದೆ ಅದು ಸಾಕಾರಗೊಳಿಸಲಿಕ್ಕಾಗಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲ ತಮ್ಮ ಸಹಕಾರ ಬೇಕು. ಕಾರ್ಡಿಯಾಲಜಿ ನಾವು ಸಾಕಷ್ಟು ಇನ್ಫಾರ್ಮೇಷನ್ ಹಾಕಿದ್ರು ಕೂಡ ಸಾರ್ವಜನಿಕವಾಗಿ ಈ ಸಂದೇಶ ಎಲ್ಲರಿಗೂ ಹೋಗಬೇಕು, ಅದು ತಮ್ಮ ಮುಖಾಂತರ ಸಾಧ್ಯವಾಗ್ತದೆ ಅಂತ ಹೇಳ್ತಾ ಈ ರೀತಿ ಸಹಕಾರವನ್ನು ಪತ್ರಕರ್ತರಾಗಿ.